ಯಲಹಂಕ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಸನ್ಮಾನ್ಯ ಶ್ರೀ ಎಸ್ ಆರ್ ವಿಶ್ವನಾಥ್ ರವರ ಮುಖಂಡತ್ವದಲ್ಲಿ ಸಿಂಗನಾಯಕನಹಳ್ಳಿ ರೈತರ ಸೇವಾ ಸಹಕಾರ ಸಂಘದ ಅಧ್ಯಕ್ಷರಾದ ಸನ್ಮಾನ್ಯ ಶ್ರೀ ಡಾಕ್ಟರ್ ವಾಣಿಶ್ರೀ ವಿಶ್ವನಾಥ್ ರವರು ಕರ್ನಾಟಕ ರಾಜ್ಯ ಸಹಕಾರಿ ಮಹಾಮಂಡಳಿಯ ವ್ಯವಸ್ಥಾಪಕ ನಿರ್ದೇಶಕರಾದ ಶ್ರೀ ಕೆಎಸ್ ನವೀನ್ ರವರಿಗೆ ಸಿಂಗನಾಯಕನಹಳ್ಳಿ ರೈತರ ಸೇವಾ ಸಹಕಾರ ಸಂಘದಿಂದ ಒಂಬತ್ತು ಪಾಯಿಂಟ್ ಹತ್ತೊಂಬತ್ತು ಲಕ್ಷ ರೂಪಾಯಿಗಳ ಸಹಕಾರ ಶಿಕ್ಷಣ ನಿಧಿಯ ಚೆಕ್ ಹಸ್ತಾಂತರ ಮಾಡಿದರು. ಇದೇ ಸಂದರ್ಭದಲ್ಲಿ ಸಿಂಗನಾಯಕನಹಳ್ಳಿ ರೈತರ ಸೇವಾ ಸಹಕಾರ ಸಂಘದ ನಿರ್ದೇಶಕರಾದ ಶ್ರೀ ಎಂ ಮಂಜುನಾಥ್ ರವರು, ನಿರ್ದೇಶಕರು ಅದ್ದೆ ವಿಶ್ವನಾಥ್ಪುರ, ಶ್ರೀ ತಿಮ್ಮರಾಯಗೌಡ, ಶ್ರೀ Y K Murari Ramu, Shri S K Nagaraja Reddy, Shri N A Chandru, Shri K R Puttaraju, Shri N Muniyappa, Shri N Shivakumar, Shri M P Ishwarachari, Shri S N Ramachandra Reddy, Shrimati B S Pushpalatha Chandrashekar, Shrimati Amaravati, ಮುಖ್ಯ ಕಾರ್ಯನಿರ್ವಾಹಕರಾದ ಮಾನ್ಯ ಶ್ರೀ ಆರ್ ಶಶಿಧರ್ ರವರು ಹಾಗೂ ಸಿಬ್ಬಂದಿ ವರ್ಗದವರು ಪಾಲ್ಗೊಂಡಿದ್ದರು.
ಸೊಸೈಟಿಗೆ ಚೆಕ್ಕನ್ನು ನಾವು ಅವರಿಗೆ ವಿತರಣೆ ಮಾಡಿದ್ವಿ. ಸುಮಾರು ಒಂಬತ್ತು ಲಕ್ಷದ ಚಿಲ್ಲರೆ, ಇಪ್ಪತ್ತೇಳು ಇಪ್ಪತ್ತೇಳು ಹತ್ತೊಂಬತ್ತು ಒಂಬತ್ತು ಲಕ್ಷದ ಹತ್ತೊಂಬತ್ತು ಸಾವಿರ ಮಹಾಮಂಡಳದ ಶಿಕ್ಷಣ ನಿಧಿಗೆ ನಾವು ಕೊಟ್ಟಿದ್ದೀವಿ.
ಹತ್ತೊಂಬತ್ತು ಹತ್ತೊಂಬತ್ತು
ವರ್ಷ ವರ್ಷವೂ ನಮ್ಮ ಲಾಭದಲ್ಲಿ ಎರಡು ಪರ್ಸೆಂಟನ್ನು ಮಹಾಮಂಡಳಕ್ಕೆ ನಾವು ಕೊಡ್ತಾ ಇದ್ದೀವಿ. ನಮಗೆ ಹೆಮ್ಮೆ ಅನಿಸುತ್ತೆ ಮಹಾಮಂಡಳಕ್ಕೆ ಕೊಡೋದಕ್ಕೆ, ಯಾಕೆಂದರೆ ಅವರು ಒಳ್ಳೆಯ ಒಂದು ಟ್ರೈನಿಂಗ್ ಪ್ರೋಗ್ರಾಮ್ಸನ್ನು ಇಡೀ ಕರ್ನಾಟಕದಾದ್ಯಂತ ಒಂದು ಟ್ರೈನಿಂಗ್ ಪ್ರೋಗ್ರಾಮ್ಸ್ನ ಕೊಡ್ತಾರೆ. ಅದರಿಂದ ನಮ್ಮ ಒಂದು ಸೊಸೈಟಿಯಿಂದ ನಮ್ಮ ಲಾಭದಲ್ಲಿ ನಾವು ಸ್ವಲ್ಪ ಕೊಡೋದು, ಅದು ಒಂದು ಒಂದು ಅಳಿಲು ಸೇವೆಯಾಗಿ ಮಹಾಮಂಡಳಕ್ಕೆ ಹೋಗ್ತಾ ಇದೆ. ಇದು ಒಳ್ಳೆ ಕಾರ್ಯಕ್ರಮ. ನಮ್ಮ ಒಂದು ಸೊಸೈಟಿನ ನಮ್ಮ ಡೈರೆಕ್ಟರ್ಸು, ಸ್ಟಾಫು, ನಮ್ಮ ಎಲ್ಲ ಸದಸ್ಯರುಗಳಿರ್ಬೋದು, ಮತ್ತು ಡೆಪಾಸಿಟ್ ಇರ್ತಕ್ಕಂಥವ್ರು ಇರ್ಬೋದು, ಎಲ್ಲರ ಒಂದು ಸಹಕಾರದಿಂದ ನಮ್ಮ ಒಂದು ಸೊಸೈಟಿ ಒಳ್ಳೆಯ ಲಾಭವನ್ನು ಗಳಿಸ್ತಾ ಇದೆ. ನಮ್ಮ ಶಾಸಕರು ಎಸ್ ಆರ್ ವಿಶ್ವನಾಥ್ ಅವರ ಒಂದು ಸಹಕಾರವನ್ನು ಸಹ ನಮ್ಮ ಸೊಸೈಟಿ ಕೊಟ್ಟಿದ್ದಾರೆ. ಅದರಿಂದ ಒಂದು ನಮ್ಮೆಲ್ರಿಗೂ ಹೆಮ್ಮೆ ಅನಿಸುತ್ತೆ. ಈ ಒಂದು ನಾನು ಚೆಕ್ಕನ್ನು ಕೊಟ್ಟಿರೋದಕ್ಕೆ ನಾವೆಲ್ಲ ಒಂದು ನಿರ್ದೇಶಕರು ಮತ್ತು ಎಮ್ ಡಿ ಅವರೆಲ್ಲ ಸೇರಿ ಚೆಕ್ಕನ್ನು ಕೊಟ್ಟಿದ್ದೀವಿ. ಇವತ್ತು ಒಳ್ಳೆಯ ಒಂದು ದಿನ ಅಂತ ಹೇಳೋದಕ್ಕೆ ನಾನು ಇಷ್ಟಪಡ್ತೀನಿ.
ಎಷ್ಟು ಲಾಭ ಬಂದಿದೆ ಮೇಡಮ್ ಈ ವರ್ಷ ನಿಮ್ಮ ಸಹಕಾರ ಸಂಘ?
ಆರು ಕೋಟಿ ಹನ್ನೆರಡು ಲಕ್ಷ ಈ ಸರಿ ನಮಗೆ ಆರು ಕೋಟಿ ಹನ್ನೆರಡು ಲಕ್ಷ ಲಾಭವನ್ನು ನಮಗೆ ಸೊಸೈಟಿಗೆ ಬಂದಿದೆ.
ಹನ್ನೆರಡು ಲಕ್ಷ
ಅದರಲ್ಲಿ ನಾವು ಟೂ ಪರ್ಸೆಂಟ್ ಅಂದರೆ ಒಂಬತ್ತು ಲಕ್ಷದ ಹತ್ತೊಂಬತ್ತು ಸಾವಿರ ಆಗುತ್ತೆ.
ಹತ್ತೊಂಬತ್ತು ಲಕ್ಷ.
ಅಥವಾ ಒಂಬತ್ತು ಲಕ್ಷ, ಸಾರಿ, ಹತ್ತೊಂಬತ್ತು ಒಂಬತ್ತು ಲಕ್ಷ ಹತ್ತೊಂಬತ್ತು ಸಾವಿರವನ್ನು ನಾವು ಚೆಕ್ಕನ್ನು ಕೊಟ್ಟಿದ್ದೀವಿ.
ಒಂಬತ್ತು ಲಕ್ಷ ಹತ್ತೊಂಬತ್ತು ಸಾವಿರ.
Thank you.
ಸಹಕಾರಿ ಮಹಾಮಂಡಳಕ್ಕೆ ನೀಡಿದ್ದಾರೆ. ಇದಕ್ಕಾಗಿ ನಾನು ಮಹಾಮಂಡಳದ ಪರವಾಗಿ ಹಾಗೂ ಜಿಲ್ಲಾ ಸಹಕಾರಿ ಯೂನಿಯನ್ ಪರವಾಗಿ, ಎಲ್ಲ ಸಹಕಾರಿಗಳ ಪರವಾಗಿ ಅಧ್ಯಕ್ಷರಾದ ಶ್ರೀಮತಿ ವಾಣಿ ವಿಶ್ವನಾಥ್ ಮೇಡಮ್ರವರಿಗೆ ಹಾಗೂ ಎಲ್ಲ ಆಡಳಿತ ಮಂಡಳಿ ನಿರ್ದೇಶಕರಿಗೆ ಕೃತಜ್ಞತೆಯನ್ನು ತಿಳಿಸ್ತಾ ಇದ್ದೇನೆ. ಕರ್ನಾಟಕ ರಾಜ್ಯ ಸಹಕಾರಿ ಮಹಾಮಂಡಳ ಈ ಸಹಕಾರ ಶಿಕ್ಷಣ ತರಬೇತಿ ಹಾಗೂ ಪ್ರಚಾರವನ್ನು ರಾಜ್ಯಾದ್ಯಂತ ತನ್ನ ಮೂವತ್ತು ಜಿಲ್ಲಾ ಸಹಕಾರಿ ಯೂನಿಯನ್ಗಳ ಮೂಲಕ ಹಾಗೂ ಎಂಟು ಸಹಕಾರಿ ತರಬೇತಿ ಕೇಂದ್ರಗಳ ಮೂಲಕ ಹಮ್ಮಿಕೊಳ್ತಾ ಬಂದಿದೆ. ಆಡಳಿತ ಮಂಡಳಿ ನಿರ್ದೇಶಕರು, ಅಧಿಕಾರಿಗಳು, ನಿರ್ದೇಶಕರು ಹಾಗೂ ಸಿಬ್ಬಂದಿಗಳಿಗೆ ತರಬೇತಿ ಕಾರ್ಯಕ್ರಮವನ್ನು ಹಮ್ಮಿಕೊಳ್ತಾ ಬಂದಿದ್ದೇವೆ. ಈ ಸಹಕಾರ ಶಿಕ್ಷಣ ನಿಧಿಯನ್ನು ರಾಜ್ಯದಲ್ಲಿನ ಸಹಕಾರಿಗಳಿಗೆ ಶಿಕ್ಷಣ ನೀಡುವುದರ ಮೂಲಕ ಈ ಸಹಕಾರಿ ಕ್ಷೇತ್ರವನ್ನು ಇನ್ನು ಹೆಚ್ಚಿನ ರೀತಿಯಲ್ಲಿ ಬಲಯುತಗೊಳಿಸುವುದರ ಜೊತೆಗೆ ನಮ್ಮ ಕರ್ನಾಟಕವನ್ನು ರಾಷ್ಟ್ರದಲ್ಲಿ ಮೊದಲನೇ ಸ್ಥಾನದತ್ತ ಕೊಂಡೊಯ್ಯುವುದರಲ್ಲಿ ಎಲ್ಲರಲ್ಲೂ ಒಂದು ಜಾಗೃತಿಯನ್ನು ಮೂಡುವಂಥ ಕೆಲಸವನ್ನು ಮಹಾಮಂಡಳ ಮಾಡ್ತಾ ಇದೆ. ಆ ನಿಟ್ಟಿನಲ್ಲಿ ಇವತ್ತು ಈ ಒಂದು ಸಿಂಗನಾಯಕನಹಳ್ಳಿ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘ ರಾಜ್ಯದಲ್ಲಿ ಈ ಕೃಷಿ ಪತ್ತಿನ ಸಹಕಾರ ಸಂಘಗಳಲ್ಲಿ ಒಂದು ಮಾದರಿಯಾಗಿರತಕ್ಕಂಥ ಸಹಕಾರ ಸಂಘವಾಗಿ ಹೊರಹೊಮ್ಮಿದೆ. ಇದು ರೈತರಿಗೆ ಸಾಲ ನೀಡುವುದರ ಜೊತೆಗೆ ಅನೇಕ ವಿವಿಧ ರೀತಿಯಾದ ಬಿಸಿನೆಸ್ ಡೆವಲಪ್ಮೆಂಟ್ ಪ್ರೋಗ್ರಾಮ್ಗಳನ್ನು ಸಹ ಹಮ್ಮಿಕೊಂಡು ಬಂದಿದ್ದು, ಇದು ಈ ಭಾಗದ ಎಲ್ಲ ಜನರಿಗೂ ಸಹ ಆರ್ಥಿಕ ಸಹಾಯವನ್ನು ನೀಡುವುದರ ಜೊತೆಗೆ ಒಂದು ಮಾದರಿ ಸಹಕಾರ ಸಂಘವಾಗಿ ಹೊಮ್ಮಿದೆ. ಮುಂದಿನ ದಿನಗಳಲ್ಲಿ ಇದು ರಾಷ್ಟ್ರದಲ್ಲಿಯೂ ಸಹ ಅತ್ಯಂತ ಮುಂಚೂಣಿಯ ಸ್ಥಾನದಲ್ಲಿ ಬಂದು ಇನ್ನೂ ಹೆಚ್ಚಿನ ರೀತಿಯಲ್ಲಿ ಮುಂದುವರಿಯಲಿ, ಹೆಚ್ಚಿನ ಯಶಸ್ಸು ಸಿಗಲಿ. ಮಾ ಮೇಡಮ್ರವರ ದಕ್ಷ ನಾಯಕತ್ವದಲ್ಲಿ ಆಡಳಿತ ಮಂಡಳಿಯವರ ಆ ಒಂದು ಸಕ್ರಿಯ ಪಾಲ್ಗೊಳ್ಳುವಿಕೆಯಿಂದ ಈ ಸಿಂಗನಾಯಕನಹಳ್ಳಿ ಪ್ಯಾಕ್ಸು ಮುಂದಿನ ದಿನಗಳಲ್ಲಿ ಹೆಚ್ಚಿನ ಯಶಸ್ಸು ಸಿಗಲಿ ಅಂತ ಈ ಸಂದರ್ಭದಲ್ಲಿ ಹಾರೈಸ್ತಾ ನನ್ನ ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ.
ಸರ್, ತಮ್ಮ ಹೆಸರು, ಪೋಸ್ಟ್ ಸರ್, ತಮ್ಮ ಹೆಸರು, ಪೋಸ್ಟ್.
ನಾನು ಕೆ ಎಸ್ ನವೀನ್ ಅಂತ. ನಾನು ವ್ಯವಸ್ಥಾಪಕ ನಿರ್ದೇಶಕರು, ಕರ್ನಾಟಕ ರಾಜ್ಯ ಸಹಕಾರಿ ಮಹಾಮಂಡಳ.